ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ನಾಥಾಯ ರಘುನಾಥಾಯ ಸೀತಾಯ ಪತಯೇ ನಮಃ.
ಶ್ರೀರಾಮಚಂದ್ರನ ಹೃದಯದಲ್ಲಿರುವ ಭಕುತರೆಲ್ಲರ ಹಾಗೂ ಹಿಂದೂ ಸಮಾಜದವರೆಲ್ಲರ 500 ವರ್ಷಗಳ ನಿರಂತರ ಹೋರಾಟದ ನಂತರ ಕೊನೆಗೂ ರಾಮಜನ್ಮಭೂಮಿಯಲ್ಲಿ ಹೇಮಂತ ಋತು ಶುಕ್ಲ ದ್ವಾದಶಿಯಂದು ಮುದ್ದು ಬಾಲರಾಮನ ಪ್ರತಿಷ್ಠಾಪನೆಯಾಯಿತು. ವ್ಯಕ್ತಿಯಲ್ಲಿ ವಾಮನ, ಶಕ್ತಿಯಲ್ಲಿ ತ್ರಿವಿಕ್ರಮನಂತಿದ್ದ ಪೇಜಾವರ ಮಠದ ಶ್ರೀ ವಿಶ್ವೇಶತೀರ್ಥ ಶ್ರೀಪಾದಂಗಳವರು ಇದ್ದಾಗ ರಾಮಜನ್ಮಭೂಮಿಗಾಗಿ ನಿರಂತರ ಹೋರಾಟದಲ್ಲಿದ್ದ ಅವರು ನ್ಯಾಯಾಲಯದ ತೀರ್ಪು ಬರುವವರೆಗೂ ಜೀವವನ್ನು ಬಿಗಿ ಹಿಡಿದುಕೊಂಡಿದ್ದರು. ಕೊನೆಗೂ ಆ ಮಹಾಸಂತರ, ರಾಮೋಪಾಸಕರ, ದೀನದಲಿತರಿಗಾಗಿ ಮಿಡಿವ ತಾಯಿ ಹೃದಯದ ಆ ಗುರುಗಳ ಶ್ರಮ ಫಲಿಸಿತು. ರಾಮಜನ್ಮಭೂಮಿಯಲ್ಲಿದ್ದ ರಾಮ ಮಂದಿರದ ಮೇಲೆ ಆಕ್ರಮಣಕಾರರ ದಾಳಿಯಿಂದ, ಪೈಶಾಚಿಕ ಮನಸ್ಸುಗಳ ಕ್ರೌರ್ಯದಿಂದ ನಿರ್ಮಾಣವಾಗಿದ್ದಂತಹ ಮಸೀದಿಯನ್ನು ಕೆಡವಲಿಕ್ಕೆ ಸುಮಾರು 500 ವರ್ಷಗಳ ಕಾಲ ಹೋರಾಟ ಮಾಡಬೇಕಾಯಿತು. ವಿಶೇಷವೆಂದರೆ ರಾಮನ ಪ್ರತಿಷ್ಠೆಯನ್ನು ನಮ್ಮ ಶ್ರೀ ವಿಶ್ವೇಶತೀರ್ಥರ ಸನ್ನಿಧಾನವಿರುವ ಶ್ರೀ ವಿಶ್ವಪ್ರಸನ್ನ ತೀರ್ಥರ ಕೈಯಿಂದಲೇ ಪ್ರತಿಷ್ಠಾಪನೆಯಾದದ್ದು ಭಗವಂತನ ವಿಶೇಷವಾದ ಸಂಕಲ್ಪವಾಗಿತ್ತು. ಹಿರಿಯ ಶ್ರೀಗಳು ಕಿರಿಯ ಶ್ರೀಗಳ ಮೂಲಕ ಅಲ್ಲಿ ಸಾಕ್ಷಿಯಾಗಿ ನಿಂತಿದ್ದರು. ಬಾಲರಾಮನ ದರ್ಶನದಿಂದ ಆ ಕ್ಷಣವನ್ನು ಕಣ್ತುಂಬಿಕೊಂಡಾಗ ಒಂದೆಡೆ ಬಾಲರಾಮನನ್ನು ನೋಡಿದ ಆನಂದ ಬಾಷ್ಪ, ಇನ್ನೊಂದೆಡೆ ಪೇಜಾವರ ಶ್ರೀಗಳನ್ನು ನೆನೆ ನೆನೆದು ಮನಸ್ಸು ಹೃದಯ ತುಂಬಿ ಬರುತ್ತಿತ್ತು. ಲಕ್ಷಾಂತರ ಜನರ ತ್ಯಾಗ, ಬಲಿದಾನ, ತಪಸ್ಸು, ಬೇಡಿಕೆ, ಮಠಾಧೀಶರುಗಳ ಪ್ರಾರ್ಥನೆ ಕೊನೆಗೂ ಕೈಗೂಡಿತು. ಮುದ್ದು ರಾಮನ ಪ್ರತಿಷ್ಠಾಪನೆಯಾಗಿ ಅಂಗಳದೊಳಗೆ ಆಟವನ್ನಾಡುತ್ತಾ ಚಂದಿರ ಬೇಕೆಂದು ಹಠ ಮಾಡುತ್ತಿರುವ ರಾಮನಿಗೆ ವರುಷ ಕಳೆಯಿತು. ಈ ವಾರ್ಷಿಕೋತ್ಸವದ ಶುಭ ಸಂಭ್ರಮದ ಸವಿ ನೆನಪಿಗಾಗಿ ಅಯೋಧ್ಯ ರಾಮ ಮಂದಿರ ನಿರ್ಮಾಣದ ಯಶೋಗಾಥೆಯನ್ನು, ಸಾಹಸಗಾಥೆಯನ್ನು ನಮ್ಮ ಮೈತ್ರೇಯಿ ಮಹಿಳಾ ಹರಿದಾಸ ಟ್ರಸ್ಟ್ನ ಉಪಾಧ್ಯಕ್ಷರಾಗಿರುವಂತಹ ಶ್ರೀಮತಿ ಶಾಂತಾ ರಘೋತ್ತಮಾಚಾರ್ಯವರು ಈ ಕೃತಿಯಲ್ಲಿ ಮನಮುಟ್ಟುವಂತೆ ಅಭಿವ್ಯಕ್ತಿಸಿದ್ದಾರೆ. ಬನ್ನಿ ಈ ಕೃತಿಯನ್ನು ಕೇಳೋಣ.
ಹರೇ ಶ್ರೀನಿವಾಸ. ರಚನೆ ಶ್ರೀಮತಿ ಶಾಂತಾ ರಘುತ್ತಮಾಚಾರ್, ಹಾಡಿದವರು ಶ್ರೀಮತಿ ಸರಸ್ವತಿ ಕುಲಕರ್ಣಿ, ವಿಜಯಪುರ. ಬಾಲರಾಮ ಬಂದ ಜನ್ಮಭೂಮಿಗೆ, ಲೀಲೆಯಿಂದ ಬಾಲರಾಮ ಬಂದ ಜನ್ಮಭೂಮಿಗೆ, ಬಾಲರಾಮ ಬಂದ ಜನ್ಮಭೂಮಿಗೆ, ಜನ್ಮಭೂಮಿಗೆ.
ಕಲಿಮಲರಾದ ಮ್ಲೇಚ್ಛ ಜನರು ಆಕ್ರಮಿಸಿ ನಿರ್ನಾಮಿಸಿ ಅಲ್ಲಿ ಹಲ್ಲೆಯಿಂದ ಮಸೀದಿ ನಿರ್ಮಿಸಿದರು ಮತ್ಸರಿಗಳು ಮಂದಭಾಗ್ಯರು. ಸೊಲ್ಲಡಗಿಸಿದರು ಭಕ್ತರಾಕ್ಷಣದಿ ಪ್ರತಿಭಟಿಸಿ ನಿಂತರು. ಮಲ್ಲರಂತೆ ಮೇಲೆದ್ದು ರಾಮಲಲ್ಲಾ ನಾಮದಿ ದಾವೆ ಹಾಕಿದರು. ಬಾಲರಾಮ ಬಂದ ಜನುಮಭೂಮಿಗೆ ಜನುಮಭೂಮಿಗೆ. ಶತಶತಮಾನ ಸತತ ಹೋರಾಡುತ್ತ ನಿರುತದಿ ಆತ್ಮಾಹುತಿ ಮಾಡುತ್ತಾ ಹತರಾದರು ಸತತ ಲಕ್ಷೋಪಲಕ್ಷ ಜನರು ಬಿಡದೆ ರಾಮ ಭೂಮಿಗಾಗಿ. ಪೋತ ಹನುಮನ ನಾಡಲಿ ಜನಿಸಿ ಬಂದರು ರಾಮ ಭಕ್ತ ಪೂಜ್ಯರು. ಯತಿ ದೀಕ್ಷೆ ಸಿಕ್ಕಿದೆ ಯಂತ್ರೋದ್ಧಾರಕ ಹನುಮನ ಕ್ಷೇತ್ರದಲ್ಲಿ. ಬಾಲರಾಮ ಬಂದ ಜನುಮಭೂಮಿಗೆ ಜನುಮಭೂಮಿಗೆ. ವಿಶ್ವ ಹಿಂದೂ ಪರಿಷತ್ತು ವಿಶ್ವೇಶ ತೀರ್ಥರ ಸಂಕಲ್ಪ ಕರಸೇವೆಯಾಯಿತು. ವಿಶ್ವಾಸದಿಂದ ಮುನ್ನುಗ್ಗಿ ರಾಮ ರಕ್ಷೆಯಿಂದ ರಾಮನ ಸ್ಥಾಪಿಸಿದರು. ವಿಶ್ವಹಿತಕ್ಕಾಗಿ ಬಿಡದೆ ನಿರಂತರ ಜಪತಪಾದಿಗಳಿಂದ ಭಕ್ತ ಜನರಿಂದ ವಿಶ್ವ ಕುಟುಂಬಿಯ ವಿಶ್ವ ಹಿಂದೂ ಪರಿಷತ್ತು ಪಟ್ಟ ಪರಿಶ್ರಮ ಫಲಿಸಿತು. ಬಾಲರಾಮ ಬಂದ ಜನ್ಮಭೂಮಿಗೆ ಜನ್ಮಭೂಮಿಗೆ. ಹನುಮನ ನಾಡಿಂದ ಶಿಲೆಶಿಲ್ಪಿಯ ಸೇವೆ ಬಾಲರಾಮ ಬಂದು ನಿಂದ ಚಂದ. ಮನೆ ಮನೆಯಾಯಿತು ರಾಮ ಜನ್ಮಭೂಮಿ ಹೃದಯದಲ್ಲಿ ಬಾಲರಾಮನಿಂದ. ಮನ ಮನದಲ್ಲಿ ರಾಮ ರಾಜ್ಯದ ಕನಸು ನನಸಾಗುವ ಸಮಯ ಶುಭ ಸಾರಿತು. ಕೊನೆ ಮೊದಲಿಲ್ಲದ ಜನುಮಗಳ ಕೊನೆ ಮಾಡಲು ಬಾಲರಾಮ ಬಂದ, ಬಾಲರಾಮ ಬಂದ ಜನ್ಮಭೂಮಿಗೆ ಜನ್ಮಭೂಮಿಗೆ. ದೇವರು ಶ್ರೀರಾಜ ಮನುಜ ರಾಮನದಿ ಬಿಂಬಮೂರ್ತಿತಾ ಪ್ರೇರಣೆ ಮಾಡಿ ಭಾವಪೂರಿತರಾಗಿ ಕರ್ತವ್ಯ ಕಾಯಕವ ಮಾಡಲು ಶ್ರದ್ಧೆ ಭಕುತಿ ಕೊಟ್ಟು ಸೇವೆ ಪಡೆದು ಬಾಲರಾಮನ ಜನ್ಮಭೂಮಿಯಲ್ಲಿ ಮರಳಿ ನಿಲ್ಲುವ ಸುವೈಭವವ ತೋರಿದ ಕಟ್ಟೆ ಹನುಮ ಕೃಷ್ಣ ರಾಮಚಂದ್ರಗೆ ನಮೋ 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 ನಮೋ. ಬಾಲರಾಮ ಬಂದ ಜನ್ಮಭೂಮಿಗೆ ಲೀಲೆಯಿಂದ ಬಾಲರಾಮ ಬಂದ ಜನ್ಮಭೂಮಿಗೆ, ಬಾಲರಾಮ ಬಂದ ಜನ್ಮಭೂಮಿಗೆ, ಜನ್ಮಭೂಮಿಗೆ, ಜನ್ಮಭೂಮಿಗೆ. ಹರೇ ಶ್ರೀನಿವಾಸ.